ಇವತ್ತು ಸಾಕಷ್ಟು ಸವಾಲುಗಳು ಸೋಮಣ್ಣವರ ಮುಂದೆ ಇದೆ. ಸೋಮಣ್ಣವರು ಮಂತ್ರಿಯಾಗಿ ಬಂದಿರೋದು ಒಂದು ಕಡೆ ಇದ್ರೆ, ಇವತ್ತು ರಾಜ್ಯ ಸರ್ಕಾರ ಇವತ್ತು ಪೆಟ್ರೋಲ್ ನಿನ್ನೆ ಒಂದು ಪತ್ರಿಕೆಯಲ್ಲಿ ನಾವು ನೋಡುದು, ಡೀಸೆಲ್ಗೆ ಪೆಟ್ರೋಲ್ಗೆ ಮೂರು ರೂಪಾಯಿ, ಮೂರು ರೂಪಾಯಿಯನ್ನ ಪೆಟ್ರೋಲ್ಗೆ ಮತ್ತೆ ಡೀಸೆಲ್ಗೆ ಬೆಲೆ ಏರಿಕೆ ಮಾಡಿರುವಂತದ್ದು, ರಾಜ್ಯದಲ್ಲಿ ಸರ್ಕಾರ ದಿವಾಳಿ ಆಗಿರುವಂತದ್ದು, ರಾಜ್ಯ ಸರ್ಕಾರ ಸತ್ತಿ ಮಲಗಿರುವಂತದ್ದು, ಭಾಗ್ಯದ ಒಂದು ಹಬ್ಬಲ್ಲಿ ಇನ್ನೂ ಕೂಡ ಆ ಒಂದು ಇದರಲ್ಲೇ ಒಂದು ವರ್ಷ ಆದ್ರೂ ಕೂಡ ಆ ಭಾಗ್ಯದ ಗುಂಡಲೇ ಸರ್ಕಾರ ಇವತ್ತು ಕಾಲಹರಣ ಮಾಡಿರುವಂತದ್ದು. ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಯಾದ ಪಾಠವನ್ನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಲಿಸಿದ್ದಾರೆ. ಆದರೆ ನಾನು ಇವತ್ತು ಸೋಮಣ್ಣವರಿಗೆ ವಿನಂತಿ ಮಾಡೋದಿಷ್ಟೇ, ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಕಠೋರವಾದ ನಿಲುವುಗಳನ್ನು ತಗೋಬೇಕು. ಯಾಕೆಂದ್ರೆ ಇವತ್ತು ಯಾವ ಇವತ್ತು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ನಮ್ಮಲ್ಲಿ ಇವತ್ತು ಶಾಸಕರಾಗಿ ಜ್ಯೋತಿ ಗಣೇಶ್, ಕೃಷ್ಣಪ್ಪ, ನಾವು ಮೂವರಿದ್ದೇವೆ. ಇವತ್ತು ಪೇಪರ್ ಮೇಲೆ ಮಾತ್ರ ಶಾಸಕರಾಗಿದ್ದೇವೆ. ಒಂದು ವರ್ಷದಿಂದ ಒಂದು ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಅದರಿಂದ ಒಟ್ಟು ನಾಲ್ಕು ಜನ ಶಾಸಕರಿದ್ರು ಕೂಡ ಒಂದು ರೂಪಾಯಿ ಅನುದಾನವನ್ನು ತುಮಕೂರು ಜಿಲ್ಲೆಗೆ ಬಿಡುಗಡೆ ಮಾಡಿಲ್ಲ. ಆದ್ರೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿ ಇದ್ದಾರಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಜಿಲ್ಲೆಗೆ ಇಬ್ಬರು ಸಚಿವರಿದ್ರು ಕೂಡ ಒಂದು ಬಿಡುಗಾ ಹಣವನ್ನು ಕೂಡ ಬಜೆಟ್ ಅಲ್ಲಿ ಎರಡು ಬಜೆಟ್ ಸಿದ್ದರಾಮಯ್ಯವರು ಮಂಡನೆ ಮಾಡಿದ್ರೆ ಐದು ಪೈಸೆ ಅನುದಾನವನ್ನ ತಂದಿಲ್ಲ. ಇವೆಲ್ಲ ಸವಾಲುಗಳನ್ನ ನಿರ್ವಹಿಸುವಂತ ನಿಭಾಯಿಸುವಂತ ಶಕ್ತಿ ಸೋಮಣ್ಣವರಿಗಿದೆ. ಸೋಮಣ್ಣವರು ಹದಿನೈದು ವರ್ಷ ಸಚಿವರಾಗಿದ್ದಂತವರು, ಏಳು ಬಾರಿ ಶಾಸಕರಾಗಿರುವಂತವರು, ಒಂದು ಹೊಸ ಇದು ಅಧಿಕಾರವನ್ನ ಕೇಂದ್ರದ ಸ್ಥಾನಕ್ಕೆ ಹೋಗಿರುವಂತವರು, ಮುಂದೆ ಮುಖ್ಯಮಂತ್ರಿ ಆಗುವಂತ ಎಲ್ಲ ಲಕ್ಷಣಗಳನ್ನ ಇರುವಂತವರು ಸೋಮಣ್ಣವರು. ಅದರಿಂದ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ, ಸೋಮಣ್ಣವರು ಈ ಸವಾಲುಗಳನ್ನು ಸ್ವೀಕಾರ ಮಾಡಿ ಭದ್ರಾ ಮೇಲ್ದಂಡೆ ಇರ್ಬೋದು, ಎತ್ತಿನೊಳೆ ಇರ್ಬೋದು, ಮತ್ತೆ ಲಿಂಕ್ ಕೆನಾಲ್ ಇರ್ಬೋದು, ರಾಯದುರ್ಗ ಮತ್ತೆ ಚಿತ್ರದುರ್ಗ ದಾವಣಗೆರೆಗೆ ಹೋಗುವಂತ ರೈಲ್ವೆ ಮಾರ್ಗಗಳಿರ್ಬೋದು, ಮತ್ತೆ ಹೊಸ ನರಸಾಪುರದಲ್ಲಿರುವಂತಹ ಇಂಡಸ್ಟ್ರಿಯಲ್ ಕಾರಿಡಾರ್ ಇರ್ಬೋದು, ಇವೆಲ್ಲವನ್ನ ತ್ವರಿತಗತಿಯಲ್ಲಿ ತಗೊಂಡು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆದಷ್ಟು ಈ ಯೋಜನೆಗಳನ್ನು ಅನುಷ್ಠಾನ ಮಾಡಿ ತುಮಕೂರು ಜಿಲ್ಲೆಯ ಋಣವನ್ನ ತೀರಿಸ್ತಾರೆ. ಈ ಮತದಾರರ ಋಣವನ್ನ ಸೋಮಣ್ಣವರು ಯಾವತ್ತೂ ಇಟ್ಕೊಳ್ಳೋ ಅಂತ ವಿಶ್ವಾಸ ನನಗಿದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ನಾನು ಸೋಮಣ್ಣವರಿಗೆ ತುಮಕೂರು ಜಿಲ್ಲೆಯ ಜೆಡಿಎಸ್ ಮತ್ತೆ ಬಿಜೆಪಿ ಎನ್ ಡಿ ಎ ಅಭ್ಯರ್ಥಿ ಆಗಿದ್ದಂತ ಸೋಮಣ್ಣವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ಸೋಮಣ್ಣವರು ಈ ಖಾತೆಯಲ್ಲಿ ಯಶಸ್ವಿಯಾಗಲಿ, ದೇಶದ ಏಳಿಗೆಗೆ, ಬಡವರ, ದೀನದಲಿತರ, ನಿರ್ಗತಿಕರ ಏಳಿಗೆಗೆ, ವಿಶೇಷವಾಗಿ ಕಾಡುಗೊಲ್ಲ ಸಮಾಜಕ್ಕೆ ಎಸ್ ಟಿಯನ್ನ ಕೊಡಿಸುವಂತದ್ರ ಕಡೆ ಮೊದಲನೇ ಪಾರ್ಲಿಮೆಂಟ್ ಧ್ವನಿ ಎತ್ತಬೇಕು ಸೋಮಣ್ಣವರು. ಯಾಕೆಂದ್ರೆ ಬಹಳಷ್ಟು ಜನ ವಿಶ್ವಾಸದಲ್ಲಿ ಚಿತ್ರದುರ್ಗ ಪಾರ್ಲಿಮೆಂಟ್, ತುಮಕೂರು ಪಾರ್ಲಿಮೆಂಟ್ ಗೆಲ್ಲೋದಕ್ಕೆ ಮೈನ್ ಅವರು ಕಾರಣಕರ್ತರಾಗಿ ಹೋರಾಟವನ್ನ ಮಾಡಿದ್ದಾರೆ. ಅವರು ಋಣ ತೀರಿಸುವಂತ ಕೆಲಸವನ್ನ ಸೋಮಣ್ಣವರು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂತ ತುಮಕೂರು ಜಿಲ್ಲೆಯ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಿಗೆ ಮತ್ತೆ ವೇದಿಕೆ ಮೇಲೆ ಎಲ್ಲರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.